ಅಮೃತ.
ಆ, ಬಂದೆ ರೀ. ಏನ್ರಿ?
ಏನಣ್ಣ?
ಏನೋ?
ಅಪ್ಪಾಜಿ, ನಿಮ್ಮನ್ನ ಒಂದ್ ಮಾತನ್ನು ಕೇಳಿದೆ ಅಮೃತ ಮದುವೆನ ಫಿಕ್ಸ್ ಮಾಡ್ಕೊಂಡ್ ಬಂದಿದ್ದೀನಿ. ಹುಡುಗ ವೃತ್ತಿಯಲ್ಲಿ ಡಾಕ್ಟರ್. ನೀನು ಮತ್ತೆ ಅಮೃತ ಒಪ್ಕೊಂಡ್ರೆ ಅಷ್ಟೇ ಸಾಕು.
ಏನೋ, ಅಮೃತ ಮಗಳ ಅಮೃತ ಮದುವೆನ ಫಿಕ್ಸ್ ಮಾಡ್ಕೊಂಡು ಬಂದಿದ್ಯಾ? ನಾನು ಹೇಳಿದ್ನ ಅಮೃತನೊಳಗೆ ಗಂಡು ಹುಡುಕಿ ಮದುವೆ ಮಾಡುವಂತ?
ಅಪ್ಪಾಜಿ, ಈ ಮನೆ ಯಜಮಾನನಾಗಿ ನನ್ನ ಕರ್ತವ್ಯ ನಾ ಮಾಡಿದ್ದೀನಿ. ಕೊಂಕ್ ಮಾತುಗಳನ್ನು ಬಿಟ್ಟು ಸುಮ್ಮನೆ ಮದುವೆಗೆ ಒಪ್ಕೊಳ್ಳಿ. ಅದು ಅಲ್ಲದೆ ಮದುವೆಯಾಗಿ ಸಂಸಾರ ಮಾಡ್ಬೇಕಾದವಳು ಅಮೃತ. ಅಮೃತ, ಈ ಅಣ್ಣನ ಮಾತನ್ನ ನೆಚ್ಕೊಡ್ತೀಯ ತಾನೆ?
ಅಣ್ಣ, ಮದ್ವೆ ಅಂದ್ರೆ ಏನು ಮಕ್ಕಳ ಆಟ ಅಂತ ತಿಳ್ಕೊಂಡಿದ್ಯಾ? ಹುಡ್ಗ ಯಾರು, ಅವನ್ ಯೋಗ್ಯತೆ ಎಂತದ್ದು, ಅವನ್ ಮನೆತನ ಎಂತದ್ದು ಅಂತಾನೆ ಗೊತ್ತಿಲ್ಲ. ಇದ್ದಕ್ಕಿದ್ದಾಗೆ ಬಂದ್ಬಿಟ್ಟು ಮಾತ್ ಕೊಟ್ಟಿದ್ದೀನಿ ಮದ್ವೆ ಆಗೋದ್ರೆ ಹೇಗಣ್ಣ ಸಾಧ್ಯ?
ಆ ಹುಡುಗ ಬೇರೆ ಯಾರು ಅಲ್ಲ, ನಮ್ ಡಾಕ್ಟರ್ ಗಜೇಂದ್ರ. ನಾನ್ ಮಾತ್ ಕೊಟ್ರು ಹುಡುಗ.
ಏನು?
ನೀವು ಅವನ್ನ ಮದುವೆ ಆದ್ರೆ ನಿನ್ನ ಮಾರಾಣಾಗ ನೋಡ್ಕೋತಾನೆ.
ಅಲ್ಲ ರೀ, ಏನ್ ಹೇಳ್ತಿದ್ದೀರಾ? ಆ ಗಜೇಂದ್ರನ ಹುಡ್ಗ ನೋಡಿ, ಈ ಮದ್ವೆಗೆ ಖಂಡಿತ ನಾನು ಒಪ್ಪೋದಿಲ್ಲ. ಆ ಗಜೇಂದ್ರ ನಮ್ಮ ಅಮೃತಂಗೆ ತಕ್ಕ ವರ ಅಲ್ವೇ ಅಲ್ಲ, ಅವನೊಬ್ಬ ದೊಡ್ಡ ಅಯೋಗ್ಯ ಕಣ್ರಿ.
ಅಲ್ಲ, ಬಿಗಿರ್ ಮಾತಾಡು. ಇವತ್ತು ಯಾರ ಮನೆಗೆ ರಾಣಿಯಾಗಿದೆ ಅಂದ್ರೆ ಅದಕ್ಕೆ ಕಾರಣ ಆ ಗಜೇಂದ್ರ. ಅವನಿಂದ ಉಪಕಾರ ಪಡೆದು ಕೇಡು ಬಯಸೋದು ನಿಂಗೆ ಶೋಭೆ ತರಲ್ಲ. ಅದು ಅಲ್ಲದೆ ಇದು ಅಣ್ಣ ತಂಗಿಯರ ವಿಚಾರ, ಮಧ್ಯದಲ್ಲಿ ಮೋಗ್ ತೋರಿಸ್ಬೇಡ.
ಅಣ್ಣ, ನೀನೇನು ಹೇಳಿದ್ರು ಸರಿನೇ, ಆ ಗಜೇಂದ್ರನ ನನ್ ಮದ್ವೆ ಆಗೋದಿಲ್ಲ. ಅವನ್ ಯೋಗ್ಯತೆ ಏನು ಅಂತ ನೀಗೇನೋ ಗೊತ್ತು? ಅವನೊಬ್ಬ ದೊಡ್ಡ ಅಯೋಗ್ಯ.
ಅರ್ಥ ಆಗಿರ್ಬೇಕು ಈ ಮನೆ ಯಜಮಾನ್ರಿಗೆ. ಇಷ್ಟ ಅಂತೆ ನಡೆಯುವ ಇದು ಹುಚ್ಚರ ಸಂತೆ ಮದುವೆ ಅಲ್ಲ ಕಣೋ, ಇದು ಮಂಗಳ ಕಾರ್ಯ. ಈ ಮಂಗಳ ಕಾರ್ಯಕ್ಕೆ ಈ ಬಂಗಾರದ ಗುಡಿಯ ಮನ್ಸುಗಳು ಒಪ್ಕೋಬೇಕು, ಆಗಲೇ ಅದಕ್ಕೊಂದು ಬೆಲೆ.
ನೋಡಿ, ನೀವ್ ಯಾರೋ ಪ್ಲೇ ಬಿಡ್ಲಿ, ನಾನ್ ಮಾತ್ ಕೊಟ್ಟಾಗಿದೆ. ಈ ಮದ್ವೆ ನಡೆಯಲೇಬೇಕು. ಈ ಶುಭ ಕಾರ್ಯ ನಿಲ್ಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ನಾನು ಈಗಲೇ ಹೋಗಿ ಪುರೋಹಿತನ ಕಂಡು ಮುಹೂರ್ತ ಫಿಕ್ಸ್ ಮಾಡ್ಕೊಂಡು ಬರ್ತೀನಿ. ನಾಳೆನೆ ಮದುವೆ.
ಅಣ್ಣ, ಅಣ್ಣ, ಬೇಡಣ್ಣ, ಅಣ್ಣ, ಅಣ್ಣ.
ರೀ, ರೀ, ನನ್ ಮಾತ್ ಕೇಳಿ.
ಅಪ್ಪ, ಅಪ್ಪ, ನೋಡಿದ್ರ ಅಪ್ಪ, ಅಣ್ಣ ಹೇಳ್ತಿರೋ ಮಾತನ್ನ? ಅವನ್ಗೆ ನನ್ನ ಜೀವನಕ್ಕಿಂತ ತಾನ್ ಕೊಟ್ಟಿರೋ ಮಾತೇ ಮುಖ್ಯ ಅಂತೆ. ನೋಡಿ, ಈ ಮದ್ವೆ ಏನಾದ್ರೂ ನಡೆದ್ರೆ ನಾನ್ ಮಾತ್ರ ಜೀವಂತವಾಗಿ ಬದುಕಿರೋದಿಲ್ಲ ಅಪ್ಪ, ಬದುಕಿರೋದಿಲ್ಲ.
ಅಮೃತ,
ಅಮೃತ,
ಮಾವ ನೋಡಿ, ಈ ಮದ್ವೆ ಯಾವುದೇ ಕಾರಣಕ್ಕೂ ನಡಿಬಾರ್ದು. ಒಂದ್ ವೇಳೆ ನಡೆದ್ರೆ ನಮ್ಮ ಬಂಗಾರದ ಗುಡಿಯ ವಿನಾಶ ಖಂಡಿತ ಮಾವ. ಮಾವ, ದಯವಿಟ್ಟು ಈ ಮದ್ವೆ ನಡೀದಿರೋ ಹಾಗೆ ಏನಾದ್ರೂ ಮಾಡಿ ಮಾವ, ನೀವೇ ಏನಾದ್ರೂ ಮಾಡ್ಲೇಬೇಕು.
ನಾನೇನ್ ಮಾಡ್ಲಮ್ಮ? ಹಿರಿಯ ಮಗ ಮನ್ಸು ತುಂಬಾ ದುರ್ಬುದ್ಧಿಯನ್ನು ತುಂಬಿಕೊಂಡು ಕಡುವಣ ಇಲ್ಲದ ಕುದುರೆಯಂತೆ ಕುಣಿತಾ ಇದ್ದಾನೆ. ಅವನನ್ನು ಸನ್ಮಾರ್ಗದಲ್ಲಿ ತರೋಣ ಅಂದರೆ ನಾನು ವಿಫಲಲಾಗಿದ್ದೀನಿ ತಾಯಿ, ನಾನು ವಿಫಲಲಾಗಿದ್ದೇನೆ. ನಾನು ಏನ್ ಮಾಡ್ಲಿ ದೇವ್ರೆ, ನಾನು ಏನ್ ಮಾಡ್ಲಿ ಹೇಳು?
ಅಪ್ಪಾಜಿ ನೋಡಿ, ಈ ರೀತಿ ದುಃಖ ಪಡೋದ್ರಿಂದ ಯಾವುದೇ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ. ಹಾ, ನೀವು ನನ್ನ ಮಾತನ್ನ ನಡ್ಸ್ಕೊಡ್ತೀನಿ ಅನ್ನೋದಾದ್ರೆ ಧೈರ್ಯ ಮಾಡಿ ಒಂದ್ ವಿಚಾರನ ನಿಮ್ಮ ಹತ್ರ ನಾನು ಹೇಳ್ತೀನಿ.
ನೀನ್ ಹೇಳುವ ಮಾತು ಸಮರ್ಥವಾಗಿದ್ದರೆ ಖಂಡಿತ ನೆರವೇರಿಸ್ಕೊಡ್ತೀನಿ. ಅದೇನಂತ ಹೇಳು ಮಗಳೇ.
ಹಾ ಅಪ್ಪಾಜಿ, ನಮ್ಮ ಕಾಲೇಜ್ನಲ್ಲಿ ಡಾಕ್ಟರ್ ಕೋರ್ಸ್ ಮುಗಿಸಿರೋ ರಾಕೇಶ್ ಅನ್ನೋ ಹುಡ್ಗನ ನಾನು ಪ್ರೀತಿ ಮಾಡ್ತಾ ಇದ್ದೀನಿ. ಅವರು ಇಷ್ಟು ದಿವಸ ಹೆಚ್ಚಿಗೆ ಪ್ರಾಕ್ಟೀಸ್ಗೋಸ್ಕರ ಫಾರಿನ್ಗೆ ಹೋಗಿದ್ರು. ವಾಪಸ್ ಬಂದ್ಮೇಲೆ ನಿಮ್ ತಂದೆ ಹತ್ರ ಬಂದು ಮಾತಾಡ್ತೀನಿ ಅಂತ ಹೇಳಿದ್ರು. ಈಗ ಅವರು ಇಂಡಿಯಾಗೆ ವಾಪಸ್ ಬಂದಿದ್ದಾರೆ. ನೀವು ನನ್ಗೆ ಒಪ್ಪಿಗೆ ಕೊಟ್ರೆ ನಾನು ಹೋಗಿ ಅವರನ್ನೇ ಮದ್ವೆ ಆಗ್ತೀನಿ ಅಪ್ಪಾಜಿ.
ಅಮೃತ, ಏನ್ ಮಾತು ಅಂತ ಹೇಳ್ತಿದೀಯಮ್ಮ? ನಮ್ಮ ಮಾನ ಮರ್ಯಾದೆನ ಬೀದಿ ಪಾಲ್ ಮಾಡ್ಬೇಕು ಅಂತಿದೀಯಾ?
ಮಾವ ನೋಡಿ, ರಾಕೇಶ್ ತುಂಬಾ ಒಳ್ಳೆ ಹುಡುಗ. ನಾನ್ ಕೂಡ ಒಂದೆರಡು ಮೂರು ಸರಿ ಅವ್ರ ಹತ್ರ ಫೋನಲ್ಲಿ ಮಾತಾಡಿದ್ದೀನಿ. ನಿಜವಾಗ್ಲು ನಮ್ಮ ಅಮೃತನ ಮದ್ವೆ ಮಾಡ್ಕೊಂಡ್ರೆ ಅವನು ತುಂಬಾ ಚೆನ್ನಾಗಿ ನೋಡ್ಕೋತಾನೆ. ದಯವಿಟ್ಟು ಒಪ್ಕೊಳ್ಳಿ ಮಾವ.
ಏ ಧರ್ಮರಾಜ್, ಈ ಹತ್ತೂರಿನ ಧರ್ಮ ಅಧಿಕಾರಿಯಾಗಿ ಈ ಹತ್ತೂರಿನ ಜನರ ಕಷ್ಟ ಸುಖಗಳಿಗೆ ಭಾಗಿಯಾಗಿ ಸಾವಿರಾರು ಹೆಣ್ಣು ಮಕ್ಕಳ ಕೊರಳಿಗೆ ಮಾಂಗಲ್ಯ ಧಾರಣೆ ಮಾಡಿಸಿ ಜನ್ಮ ಕೊಟ್ಟ ಮಗಳ ಕೊರಳಿಗೆ ಮಾಂಗಲ್ಯ ಧಾರಣೆ ಮಾಡಿಸಲಾಗದ ಏಡಿ ಆಗ್ಬಿಟ್ಟೆಲ್ಲ. ಯಾವ ಜನ್ಮ ತಪ್ಪಿಗೆ ನನಗೆ ಈ ಶಿಕ್ಷೆ? ನನ್ನ ಮಗಳಿಗೆ ನನ್ನಿಂದ ನ್ಯಾಯ ಕೊಡ್ಸಕ್ಕಾಗಿಲ್ಲ ಅಂದ್ಮೇಲೆ ನಾನು ಬದುಕಿದ್ದು
ಮಾವ, ಏನ್ ಯೋಚನೆ ಮಾಡ್ತಿದ್ದೀರಾ ಮಾವ? ನಿಮ್ ಮಗ ಬರೋ ಹೊತ್ತಾಗುತ್ತೆ. ದಯವಿಟ್ಟು ಏನಾದ್ರೂ ಒಂದು ಬೇಗ ನಿರ್ಧಾರ ತಗೊಳ್ಳಿ. ನಮ್ಮ ಅಮೃತನ ಕಳಿಸ್ಕೊಡ್ಬೇಕು ಮಾವ.
ಎತ್ತ ಮಗಳ ಹಣೆಗೆ ಸಿಂಗೂರ ಇಡಿಸಿ, ರೇಷ್ಮೆ ಸೀರೆಯನ್ನು ಉಡಿಸಿ, ಮೈ ತುಂಬ ಒಡವೆ ಹಾಕಿ ಊರ್ ತುಂಬ ಚಪ್ಪರ ಹಾಕಿಸಿ ಹತ್ತೂರಿನ ಜನರ ಮಧ್ಯೆ ನಡಿಬೇಕಾದ ಮಂಗಳ ಕಾರ್ಯವನ್ನು ನನ್ನಿಂದ ಮಾಡಲು ಸಾಧ್ಯವಾಗುತ್ತಿಲ್ವಲ್ಲ. ನಾನೆಂತ ಭಾಗ್ಯನಮ್ಮ. ಏ ಧರ್ಮರಾಜ್, ನಿನ್ನ ಏಳು ಜನ್ಮಕ್ಕೆ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.
ಸಮಾಧಾನ ಮಾಡ್ಕೊಳ್ಳಿ ಅಪ್ಪಾಜಿ, ಸಮಾಧಾನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಅಳೋದ್ರಿಂದ ಏನು ಪ್ರಯೋಜನ ಇಲ್ಲ. ನೋಡಿ, ಈ ನಮ್ಮ ಬಂಗಾರದ ಗುಡಿಗೆ ಕವ್ದಿರೋ ಮೋಡ ಸದ್ಯದ್ರಲ್ಲೇ ಹೋಗುತ್ತೆ. ದಯವಿಟ್ಟು ಈಗ ನನಗೆ ಆಶೀರ್ವಾದ ಮಾಡಿ ಕಳಿಸ್ಕೊಡಿ ಅಪ್ಪಾಜಿ, ಕಳಿಸ್ಕೊಡಿ.
ಹೋಗಿ ಬಾ ಮಗಳೇ, ಹೋಗಿ ಬಾ. ನಿನ್ನ ಬಾಳು ಬಂಗಾರವಾಗಿ ಆ ಮುಕ್ಕೋಟಿ ದೇವರ ಆಶೀರ್ವಾದ ನಿನ್ನ ಮೇಲಿರಲಿ. ಹೋಗಿ ಬಾ ಮಗಳೇ, ಹೋಗಿ ಬಾ.
ಅಪ್ಪ. ಅತ್ತೆ, ನೀನು ನನಗೆ ತಾಯಿಗಿಂತ ಹೆಚ್ಚು, ಈ ಮನೆ ದೇವತೆ ನೀನು. ನೀವು ನನಗೆ ಆಶೀರ್ವಾದ ಮಾಡಿ ಕಳಿಸ್ಕೊಡಿ ಅದಕ್ಕೆ.
ದೇವ್ರೆ, ಎಂತ ಪರಿಸ್ಥಿತಿ ಯಾವ ಸಂಸಾರಕ್ಕೂ ಬರ್ದೇ ಇರ್ಲಿ. ಎತ್ತ ಮಗಳನ್ನ ತಾಯಿನೇ ಬೀಳ್ಕೊಡೋ ಅಂತ ಪರಿಸ್ಥಿತಿ ಕೊಟ್ಬಿಟ್ಟಲ್ಲಪ್ಪ ತಂದೆ. ನೋಡಮ್ಮ, ಅಳ್ಬಾರ್ದು ಅಳ್ಬಾರ್ದು, ನೀನ್ ಬೇಗ ಹೋಗಿ ರಾಕೇಶ್ನ ಸೇರ್ಕೋ. ಆ ದೇವ್ರು ನಿನ್ಗೆ ಒಳ್ಳೇದ್ ಮಾಡೇ ಮಾಡ್ತಾರ ಕಣೆ. ನಿಮ್ಮಣ್ಣ ಬರೋಷ್ಟ್ರೊಳಗೆ ಹೋಗಿ ಹೋಗು.
ಅಪ್ಪ.
ಬಾಳೊಂದು ನಂದನ ಅನುರಾಗ ಬಂಧನ, ಒಂದಾಗಿ ಬಾಳುವ ಒಲವಿಂದ ಸಾಗುವ ಸಹಜೀವನ ಸವಿಜೇನಿನ ಸದನ, ಬಾಳೊಂದು ನಂದನ.
ಮಗಳೇ ಮಗಳೇ, ಈ ತಂದೆಯನ್ನು ಒಂಟಿ ಮಾಡಿ ಹೊರಟು ಹೋದೆಯ. ನಿನ್ನನ್ನು ಬಿಟ್ಟು ನಾನು ಹೇಗಿರಲಿ? ಈ ಸಮಾಜದಲ್ಲಿ ಜನರು ನನ್ನನ್ನು ನೋಡಿ, ಏ ಧರ್ಮರಾಜ್, ಜನ್ಮ ಕೊಟ್ಟ ಮಗಳಿಗೆ ನ್ಯಾಯ ಕೊಡಿಸಲಾಗದ ನೀನೆಂತ ಏಡಿ ಆಗ್ಬಿಟ್ಟಲ್ಲೋ.
ಮಾವ,
ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡಿ ನನ್ನನ್ನ ಜೀವಂತವಾಗಿ.
ಮಾವ, ಮಾವ, ನಿಮ್ದಮ್ಮಯ್ಯ ಅಂತೀನಿ ನೋಡಿ, ಸಮಾಧಾನ ಮಾಡ್ಕೊಳ್ಳಿ ಮಾವ, ಸಮಾಧಾನ ಮಾಡ್ಕೊಳ್ಳಿ. ನಿಮ್ ಮಗ ಬಂದ್ಬಿಡ್ತಾರೆ. ಹೇಳಿ ಮಾವ, ಹೇಳಿ. ಎಲ್ಲಿದ್ರು ನಮ್ಮ ಅಮೃತ ಚೆನ್ನಾಗಿರ್ಬೇಕು ಮಾವ, ನೀವು ಸಮಾಧಾನ ಮಾಡ್ಕೊಳ್ಳಿ ಮಾವ. ನೋಡಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ. ಬನ್ನಿ ಬನ್ನಿ ಮಾವ, ಬನ್ನಿ.
ಕುಣಿಸೋನುವಲ್ಲಿ ಕುಂತೌನೆ ಮ್ಯಾಗೆ, ಉಣಿಯೋರು ನಾವು ನಿಂತ್ಕೊಂಡ್ರೆ ಹ್ಯಾಂಗೆ? ನೆನೆದಂಗೆ ಎಲ್ಲ ನಡೆದೋದ್ರೆ ಮುಂದೆ, ಬರೆದೋನ್ಗೆ ಅಲ್ಲಿ ಬೆಲೆ ಎಲ್ಲೋ ತಂದೆ ವಿಧಿಯೇ. ವಿಧಿಯೇ ವಿಧಿಯಾಟ ಕಂಡೋರಾರು ಮಾನವ.
ಅಬ್ಬ, ಸದ್ಯ ಹೇಗೋ ಅಪ್ಪ ಅತ್ತೆ ಆಶೀರ್ವಾದ ಪಡ್ಕೊಂಡು ಆ ಮನೆ ಬಿಟ್ಟಂತೂ ಬಂದ್ಬಿಟ್ಟೆ. ಇನ್ನಾದಷ್ಟು ಬೇಗ ರಾಕೇಶ್ನ ಹೋಗಿ ಸೇರ್ಬೇಕು. ಇಲ್ಲಾಂದ್ರೆ ನಮ್ಮಳನ್ಗೆ ಏನಾದ್ರೂ ಈ ವಿಷಯ ಗೊತ್ತಾಯ್ತು ಅಂದ್ರೆ ಬಲವಂತ ಮಾಡಿ ಆ ಗಜೇಂದ್ರನ್ಗೆ ಕೊಟ್ಟು ನನ್ ಮದುವೆ ಮಾಡಿಸ್ಬಿಡ್ತಾರೆ. ಆದಷ್ಟು ಬೇಗ ಹೋಗಿ ರಾಕೇಶನ್ ನೋಡ್ತೀನಿ.
ಬಿಟ್ಕೊಡಕ್ಕೆ ನಾನು ಬಿಡ್ಬೇಕಲ್ಲ ಚಿನ್ನ. ಪಂಜರದಲ್ಲಿಟ್ಟು ಗಿಳಿ ತಪ್ಪಿಸ್ಕೊಂಡು ಹೋಗ್ತಾ ಇದ್ರೆ ಬೇಟೆ ಆಡಕ್ಕೆ ಬಲ ಬೀಸೋ ಬೇಟೆಗಾರ ನಿನ್ನ ಸುಮ್ಮನೆ ಬಿಟ್ಕೊಡ್ತಾನೇನೆ? ನಾನೇನೋ ನಿನ್ನ ಮದುವೆ ಮಾಡ್ಕೊಂಡು ನನ್ನ ಹೃದಯ ರಾಣಿ ಮಾಡ್ಕೋಬೇಕು ಅಂತಿದ್ರೆ ನನ್ನ ಕಣ್ಣು ಮುನ್ನೆಚ್ಚಿ ಹೋಗ್ತಾ ಇದೆಯಲ್ಲ ಚಿನ್ನ. ನಿನ್ನ ಸುಮ್ಮನೆ ಬಿಟ್ಕೊಡ್ತಾನೇನೆ? ಬಾರನೇ.
ನೋಡು, ನಾನು ರಾಕೇಶ್ನ ಮನ್ಸಾರೆ ಪ್ರೀತಿ ಮಾಡ್ತಿದ್ದೀನಿ. ಸುಮ್ನೆ ನನ್ ಮೇಲೆ ಕಣ್ಣು ಹಾಕ್ಬೇಡ. ಮರ್ಯಾದೆಯಿಂದ ನನ್ನ ದಾರಿ ಬಿಡು.
ಏ, ಸಿಕ್ಪೇಟನ ಬಿಟ್ಕೊಡೋದಕ್ಕೆ ನಾನು ಪುಣ್ಯ ಕೊಟ್ಟು ಉಳಿಯಲ್ಲ ಕಣೆ. ನಿನ್ನ ಬೇಟೆಯಾಡಕ್ ಬಂದ್ರೆ ಬೇಟೆಗಾರ ಹುಲಿ. ಬಾರೆ, ನೀನೇಗೋ ಆ ರಾಕೇಶನ್ ಪ್ರೀತಿಸ್ತಿದೆ, ಅದೇ ರೀತಿ ನಾನು ನಿನ್ನ ಪ್ರೀತಿಸ್ತಿದ್ದೇನೆ. ಬಾರೆ ಬಾರೆ ನನ್ನ ಪ್ರೀತಿಯ ರಾಣಿ.
ಬಿಡು ನನ್ನ. ಕಾಪಾಡಿ, ಯಾರಾದ್ರೂ.
ಏ, ಏನೋ ಇದು ನಿನ್ನ ಲುಚ್ಚ ಕೆಲಸ? ಇವನ ಯಾರು ಅಂತ ತಿಳ್ಕೊಂಡಿದ್ಯಾ? ಈ ಅಮೃತ ನಾನು ತುಂಬಾ ತುಂಬಾ ಪ್ರೀತಿ ಮಾಡ್ತಿದ್ದೀವಿ. ಮನೆಯವರೇ ಒಪ್ಪಿಗೆ ಪಡೆದು ಮದುವೆನೂ ಆಗ್ತೀವಿ. ಹೊರಟು ಹೋಗು ಇಲ್ಲಿಂದ.
ಏನ ಮದುವೆ ಮಾಡ್ಕೋತೀಯ? ಲೇ ನಾಯಿ, ಅವಳು ನನಗೂ ಮದುವೆ ಅಂತ ಅವ್ರ ಅಣ್ಣ ಆದರ್ಶ ಮಾತು ಕೊಟ್ಟವನೇ ಕಣ. ಲೇ, ಬೇಕಾದ್ರೆ ನಿಮ್ ಲವ್ವನ್ನ ಕೇಳ ಮುಟ್ಟಾಳ ಕೇಳಲೇ.
ಅಮೃತ, ಈ ಕಂತ್ರಿ ನಾಯಿ ಹೇಳ್ತಿರೋ ಮಾತು ನಿಜಾನ? ನಿಮ್ಮ ಅಣ್ಣ ನಿನ್ನ ಮದುವೆ ಮಾಡಿಸ್ತೀನಿ ಅಂತ ಮಾತು ಕೊಟ್ಟವನ?
ಹೌದು ರಾಕೇಶ್, ನಮ್ಮಣ್ಣ ಇವನ್ಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದ. ಅದಕ್ಕೆ ನಮ್ಮ ಮನೆಗ್ ಬಂದು ನಾಳೆನೆ ಹೋಗ್ತಾ ನೀನ್ ಅವನ ಮದ್ವೆ ಆಗ್ಲೇಬೇಕು ಅಂತ ಬಲವಂತ ಮಾಡ್ದ. ನನಗೆ ಏನ್ ಮಾಡ್ಬೇಕು ತೋರ್ಸಿಲ್ಲ. ಅದಕ್ಕೆ ಮನೆ ಬಿಟ್ಟು ಓಡ್ ಬಂದ್ಬಿಟ್ಟೆ. ನಿಮ್ಮನ್ನೇ ನೋಡ್ಬೇಕು ಅಂತ ಬರ್ತಿದ್ದೆ, ಆದ್ರೆ ದಾರಿನಲ್ಲಿ ಈ ಪಾಪಿ ಬಂದು ಈ ರೀತಿ ತಡ್ಕೊಂಡ.
ಲೇ ಚಿನ್ನ, ನೀವಿಬ್ರು ಹೋದಾಗೆ ಮದುವೆ ಮಾಡ್ಕೋತೀರಾ? ಫೋನಲ್ಲ ನೀನಲ್ಲ, ಕರಿಮೈ ಮಾಲೀಕ ನೀನಲ್ಲ ಕಣೋ ನಾನು. ಏಯ್ ರಾಕೇಶ, ಇದು ನನ್ನ ಬಂಗಾರ ಗಿಳಿ ಕಣೋ. ಇದ್ರ ಮೇಲೆ ಯಾಕೋ ಕಣ್ಣು ಹಾಕ್ಬಿಟ್ಟು ನಿನ್ ಜೀವನ ಹಾಳು ಮಾಡ್ಕೋತೀಯ? ಓ ಹಂಗೆ ನಾನು ಚೂಜಿಗೆ ಚಿತ್ತ ನಿಂತ್ಕೋಗಲ್ಲ ಹೋಗ.
ಎಲೆ ಗುಳೆ ನರಿ, ನೀನು ಇವರ ಅಣ್ಣಂದಿರ ದಿಕ್ಕು ತಪ್ಪಿಸಬಹುದು, ಆದ್ರೆ ನನ್ನಿಂದ ದಿಕ್ಕು ತಪ್ಪಿಸಲು ಸಾಧ್ಯ ಇಲ್ಲ. ನಮ್ಮಿಬ್ರದು ನಿರ್ಮಲವಾದ ಪ್ರೀತಿ.
ಅಬ್ಬಬ್ಬ,
ಈ ಪ್ರೀತಿನ ಬೇರ್ಪಡಿಸಲು ಯಾವ ದುಷ್ಟಶಕ್ತಿಗಳಿಂದಲೂ ಸಾಧ್ಯವಿಲ್ಲ. ತೊಲಗ ನಾಯಿ ಇಲ್ಲಿಂದ.
ಬಾರ ಏನ
ಅಮೃತ, ಬಾ ಹೋಗೋಣ.
ಲೇ, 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 ರಾಕೇಶ,
ಏ ಗಜೇಂದ್ರ, ದಿನೇ ದಿನೇ ನಿನ್ನ ದೌರ್ಜನ್ಯ ಜಾಸ್ತಿ ಆಗ್ತಿದೆ ಕಣೋ. ಇದೇ ನಿನ್ಗೆ ಕೊನೆ ವಾರ್ನಿಂಗ್. ಇನ್ನೊಂದ್ಸಾರಿ ಈ ನೀಚ ಕೆಲಸಕ್ಕೆ ಕೈ ಹಾಕಿದ್ರೆ ಇದೇ ಮಣ್ಣಲ್ಲಿ ನಿನ್ನ ಹೂತಾಕ್ಬಿಡ್ತೀನಿ. ಯಾಕೆ ಮುಖ ನೋಡ್ತಿದ್ಯಾ? ಹೋಗೋ, ಹೋಯ್ತಾ ಇರ್ಬೇಕಷ್ಟೇ.
ಟೈಮ್ ಬರ್ಲಿ, ನಿಮ್ಮೆಲ್ರಿಗೂ ಟೈಮ್ ಬಾಂಬ್ ಇಟ್ಬಿಡ್ತೀನಿ.
ಅಣ್ಣ, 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 ನನ್ ತಂಗಿನ ಕಾಪಾಡೋದಕ್ಕೆ ಆ ಶ್ರೀಕೃಷ್ಣ ಬಂದಾಗೆ ಇಂಥ ಸಮಯದಲ್ಲಿ ಬಂದು ನನ್ನನ್ನ ಕಾಪಾಡಿದ್ಯಾ ಅಣ್ಣ.
ಅಮೃತ, ಏನಮ್ಮ ಇದೆಲ್ಲ?
ಹಾ
ಈ ಕಾಡು ರಸ್ತೆಯಲ್ಲಿ ಆ ಗಜೇಂದ್ರ, ಈ ರಾಕೇಶ್, ಏನಮ್ಮ ಇದೆಲ್ಲ?
ಹಾ, Comedy comedy.
ಏನಂತ ಹೇಳಣ್ಣ, ಈ ನನ್ನ ತಂಗಿಯ ಕರ್ಮ ಕಥೆನ. ಆದರ್ಶಣ್ಣ ಗಜೇಂದ್ರನ್ಗೆ ನನ್ ಕೊಟ್ಟು ಮದ್ವೆ ಮಾಡ್ತೀನಿ ಅಂತ ಮನೆಗ್ ಬಂದು ನಾಳೆನೆ ಮದ್ವೆ, ನೀನ್ ಅವ್ನ ಮದ್ವೆ ಆಗ್ಬೇಕು ಅಂತ ನನ್ನನ್ನ ಪೀಡಿಸ್ದ. ನನ್ಗೀಗ ಏನ್ ಮಾಡ್ಬೇಕು ತೋರ್ಸಿಲ್ಲ. ಅದಕ್ಕೆ ಅಪ್ಪ ಮತ್ತೆ ಅದಕ್ಕೆ ಆಶೀರ್ವಾದ ಪಡ್ಕೊಂಡು ಮನೆ ಬಿಟ್ಟು ಓಡ್ ಬಂದ್ಬಿಟ್ಟೆ. ಅಣ್ಣ ನೋಡು, ಇವರು ರಾಕೇಶ್ ಅಂತ ನನ್ನ ಕ್ಲಾಸ್ಮೇಟ್. ಈಗಾಗ್ಲೇ ಇವರು ಡಾಕ್ಟರ್ ಕೋರ್ಸ್ನ ಮುಗಿಸಿದ್ದಾರೆ. ನಾವಿಬ್ರು ಮನ್ಸಾರ ಪ್ರೀತಿ ಮಾಡ್ತಾ ಇದ್ದೀವಿ. ಇವರೇ ಮನೆಗ್ ಬಂದು ಅಪ್ಪನ ಹತ್ರ ಮದ್ವೆ ವಿಚಾರ ಮಾತಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಅಷ್ಟರಲ್ಲಿ ಏನೇನೋ ಆಗೋಯ್ತು. ಈಗ ನೀನೇ ನಿಂತು ನಮ್ಮಿಬ್ರು ಮದ್ವೆನ ನಡೆಸ್ಕೊಡ್ಬೇಕು ಅಣ್ಣ.
ತಂಗಿ, ನಾನು ಮನೆ ಬಿಟ್ಟು ಬಂದ್ರು ಆ ನುಡಿಯ ನಾಂದಿಯ ಅಪಸ್ವರಗಳು ಇನ್ನೂ ದೂರ ಆಗಿಲ್ವೇ? ನ್ಯಾಯ ನೀತಿ ಧರ್ಮವೆಂದು ನಂಬಿದ ಹತ್ತೂರಿನ ಜನನಾಯಕ ಧರ್ಮರಾಜ್ರವರಿಗೆ ಜನ್ಮ ಕೊಟ್ಟ ಮಕ್ಕಳಿಂದಲೇ ಅಪಕೀರ್ತಿಯ ಸ್ವರಗಳು ಅಲೆಯಂತೆ ಎದ್ದು ಶೋಕ ಸಾಗರದಲ್ಲಿ ಮುಳುಗಿ ಬಿಟ್ಟಿತೆ. ಅಯ್ಯೋ ದೇವರೇ!
ಅಮೃತ, ನೀನು ಹತ್ತೂರಿನ ಒಡೆಯ ಧರ್ಮರಾಜ್ ಮಗಳೇ, ಇವನು ನಿಮ್ಮ ಅಣ್ಣನ?
ಹೌದು ರಾಕೇಶ್, ನಾನು ಧರ್ಮರಾಜನ್ ಮಗಳು. ನನ್ನಣ್ಣ ಸಾಗರ್ ಅಂತ. ಯಾಕೆ?
ಅಯ್ಯೋ, ನನ್ನ ಪಾಲಿನ ದೇವತಾ ಮನುಷ್ಯದಲ್ಲಿ ಬೆಂಕಿ ಬಿರುಗಾಳಿ ಎದ್ದು ಅವನತಿಯ ಹಾದಿಯನ್ನು ಹಿಡಿದಿದೆಯೇ? ನನ್ನಂತಹ ಸಾವಿರಾರು ವಿದ್ಯಾರ್ಥಿಗಳ ಭವ್ಯ ರೂಪಿಸಿದ ದೇವರಿಗೆ ಇಂಥ ಅಗ್ನಿ ಪರೀಕ್ಷೆ. ಅಯ್ಯೋ ಭಗವಂತ, ಏನಪ್ಪ ನಿನ್ನ ಲೀಲೆ? ಅಮೃತ, ನೀನ್ ಯಾಕೆ ನನ್ಗೆ ಒಡೆಯವ್ರ ಮಕ್ಕಳು ಅಂತ ಹೇಳಿಲ್ಲ? ನಾನು ಎಂತಹ ತಪ್ಪು ಮಾಡ್ಬಿಟ್ಟೆ, ಎಂತಹ ತಪ್ಪು ಮಾಡ್ಬಿಟ್ಟೆ.
ಯಾಕೆ ರಾಕೇಶ್, ಏನಾಯ್ತು? ತಪ್ಪು ಮಾಡ್ಬಿಟ್ಟೆ ತಪ್ಪು ಮಾಡ್ಬಿಟ್ಟೆ ಅಂತಿದ್ದೀರಲ್ಲ, ಅಂತ ತಪ್ಪು ನೀವ್ ಏನ್ ಮಾಡಿದ್ರಿ?
ಅಮೃತ, ಏನ್ ತಪ್ಪು ಅಂತ ಕೇಳ್ತಾ ಇದೀಯಾ? ನಾನು ಇವತ್ತು ಡಾಕ್ಟರ್ ಆಗಿ ಕೆಲಸ ಮಾಡ್ತಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನನ್ನ ಧರ್ಮಪ್ರಭು ಧರ್ಮರಾಜೇ ಕಾರಣ. ಇದು ನಮ್ಮ ಮಠದ ಸ್ವಾಮೀಜಿ ತಿಳಿಸ್ಕೊಟ್ಟಿದ್ರು. ನಾನು ಆ ದೇವರ ಮಗಳನ್ನ ಪ್ರೀತಿ ಮಾಡ್ತಿದ್ದೀನಿ ಅಂದ್ರೆ ನಾನು ಎಂತಹ ಮೂರ್ಖ, ನಾನು ನಿನ್ನ ಆಸೆ ಪಟ್ಟಿದ್ದು ತಪ್ಪಲ್ವಾ?
ರಾಕೇಶ್, ನಿಮ್ಮಂತಹ ಭಾವನಾ ಜೀವಿಯನ್ನು ನನ್ನ ತಂಗಿ ಪ್ರೀತಿ ಮಾಡಿದ್ದಾಳೆ ಅಂದ್ರೆ ತಪ್ಪೇನೂ ಇಲ್ಲ ಬಿಡಿ. ನೀವು ಕಷ್ಟಪಟ್ಟು ಓದಿ ಮೇಲ್ ಬಂದು ನನ್ನ ತಂದೆ ಮಾಡಿದ ಸಹಾಯವನ್ನು ನೆನೆಸ್ಕೊಂಡ್ರಲ್ಲ, ಈ ನಿಮ್ಮ ದೊಡ್ಡತನಕ್ಕೆ ನಾನು ಮೆಚ್ಕೊಂಡೆ.
ನೋಡಿದ್ರ ರಾಕೇಶ್, ನಿಮ್ ಗುಣನ ನನ್ನ ಅಣ್ಣನೇ ಮೆಚ್ಕೊಂಡಿದ್ದಾನೆ ಅಂದ್ಮೇಲೆ ನನ್ನ ತಂದೆ ಮೆಚ್ಕೊಳ್ಳಲ್ವಾ? ನೋಡಿ, ಬನ್ನಿ, ಈಗ ನಮ್ಮ ಅಣ್ಣನ ಸಮ್ಮುಖದಲ್ಲಿ ಯಾವ್ದಾದ್ರು ದೇವಸ್ಥಾನದಲ್ಲಿ ನನ್ನ ಕೊರಳಿಗೆ ತಾಳಿ ಕಟ್ಬಿಡಿ.
ಏನು ಮದುವೆನಾ? ನೋಡು ಅಮೃತ, ಈಗ ಮದುವೆ ಆಗಲು ಸಾಧ್ಯವಿಲ್ಲ. ಮದುವೆ ಏನಾದ್ರು ನಡೆಯುವುದೇ ಆದರೆ ಒಡೆಯರ ಸಮ್ಮುಖದಲ್ಲಿ ಒಡೆಯರ ಆಶೀರ್ವಾದದಿಂದಲೇ ಆಗಬೇಕು. ನಾವು ಒಳ್ಳೆ ಒಳ್ಳೆ ಕಾಲಗಳಿಗೆ ಕೂಡಿ ಬರೋವರೆಗೂ ನಾವು ಕಾಯಬೇಕು ಅಷ್ಟೇ. ಸಾಗರ್ ಅವರೇ, ನೀನು ಮತ್ತೆ ನಿನ್ನ ತಂಗಿ ನನ್ನ ಜೊತೆಲೇ ಇರಬೇಕು. ಭಾಷೆ ಕೊಡಿ.
ಇಲ್ಲ ರಾಕೇಶ್, ನಾನು ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಅಲ್ಲಿ ಅವರು ರೂಮ್ ಕೊಟ್ಟಿದ್ದಾರೆ. ನಾನು ಮತ್ತೆ ನನ್ನ ತಂಗಿ ಅಲ್ಲೇ ಇರ್ತೀವಿ.
ಅಣ್ಣ, ಈ ನಮ್ ಸಮಸ್ಯೆಗೆಲ್ಲ ಒಂದ್ ಪರಿಹಾರ ಅಂತ ಸಿಗೋ ತನಕ ನಾವ್ ಮೂರ್ ಜನನು ಒಟ್ಟಿಗೆ ಇರೋಣ. ಏನಣ್ಣ?
ಹೌದು ಸಾಗರ್ ಅವರೇ, ಈ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗೋ ತನಕ ನಾವು ಇಲ್ಲೇ ಇದ್ದು ಇಲ್ಲಿಂದಲೇ ನಿಮ್ಮ ಕೆಲಸಕ್ಕೆ ಹೋಗ್ಬೋದು.
ಸರಿ ಅಮ್ಮ, ನಡೀರಿ ಹೋಗೋಣ.
ಅನ್ನಪೂರ್ಣ, ಅನ್ನಪೂರ್ಣ.